Hello guys, welcome back to double seven Kannada tarot reading. ಇವತ್ತಿನ ಟ್ಯಾರೋ ಕಾರ್ಡ್ ರೀಡಿಂಗ್ಗೆ ನಿಮ್ಮೆಲ್ಲರಿಗೂ welcome. ಇವತ್ತಿನ ಟ್ಯಾರೋ ಕಾರ್ಡ್ ರೀಡಿಂಗಲ್ಲಿ ನಿಮ್ಮ ಎಕ್ಸ್ ಪ್ರೇಮ್, ಮಾಜಿ ಪ್ರೇಮಿ ಏನಿದಾರಲ್ಲ, ಅವರು ಥರ್ಡ್ ಪಾರ್ಟಿ ಸಿಚುವೇಶನಲ್ಲಿ ಎಷ್ಟು ಖುಷಿಯಾಗಿದ್ದಾರೆ, ನಿಮ್ಮ ನೆನಪು ಅವ್ರಿಗೆ ಇದೆಯಾ ಅಂತ ಹೇಳಿ ಒಂದು ರೀಡಿಂಗ್ ಮಾಡ್ತಾ ಇದ್ದೀನಿ. ಸೊ ಬನ್ನಿ ನೋಡೋಣ, ಇವತ್ತಿನ ರೀಡಿಂಗಲ್ಲಿ ಅವರು ನಿಮ್ಮನ್ನ ನೆನಪಿಸ್ಕೊಳ್ತಿದ್ದಾರಾ, ಥರ್ಡ್ ಪಾರ್ಟಿ ಸಿಚುವೇಶನ್ ಅಲ್ಲಿ ಎಷ್ಟು ಸಂತೋಷವಾಗಿದ್ದಾರೆ ಅಂತ ಹೇಳಿ ನೋಡೋಣ. ನಾನಿಲ್ಲಿ ಕಾರ್ಡ್ನ ಶಫಲ್ ಮಾಡ್ತಿದ್ದೀನಿ. ಕಾರ್ಡ್ ಶಫಲ್ ಮಾಡೋಕ್ಕಿಂತ ಮುಂಚೆ ನನ್ನ ಇಷ್ಟ ದೈವಗಳಾದ ರಾಘವೇಂದ್ರ ಸ್ವಾಮಿಗಳು, ಆಂಜನೇಯ ಸ್ವಾಮಿಗಳು ಮತ್ತೆ ಅಮ್ಮನವ್ರನ್ನ ನೆನೆಸ್ಕೊಂಡು ಕಾರ್ಡ್ನ ತೆಗಿತಾ ಇದ್ದೀನಿ. ನೀವು ಅಷ್ಟೇ ನಿಮ್ಮ ಇಷ್ಟ ದೈವಗಳನ್ನ ನೆನಪಿಸ್ಕೊಂಡು ನಿಮ್ಮ ಒಂದು ಪರ್ಸನ್ ಮುಖ ಇಲ್ಲ ಅವರ ಹೆಸರನ್ನು ಬೇಕಾದ್ರೂ ನೀವು ಹೇಳ್ಕೊಳ್ಬೋದು. ಸೊ ಯಾರೆಲ್ಲ ಇನ್ನು ಸಬ್ಸ್ಕ್ರೈಬ್ ಮಾಡದೆ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಒಂದು ಏನು ವಿಡಿಯೋ ನೋಡಿದ್ಮೇಲೆ ಏನ್ ಅನ್ಸುತ್ತೆ ಅಂತ ಹೇಳಿ ಕಮೆಂಟ್ ಮುಖಾಂತರ ಕೂಡ ನೀವು ನನಗೆ ಮೆನ್ಷನ್ ಮಾಡಿ ತಿಳಿಸ್ಬೋದು. ನಿಮಗೆ ಯಾವ್ದಾದ್ರು ಕ್ವಶನ್ ಬಗ್ಗೆ ವಿಡಿಯೋ ಮಾಡ್ಬೇಕಂತ ಹೇಳಿದ್ರೆ ದಯವಿಟ್ಟು ಕಾಮೆಂಟ್ ಅಲ್ಲಿ ಮೆನ್ಷನ್ ಮಾಡಿ, ಸೊ that ಆ ಟಾಪಿಕ್ ಬಗ್ಗೆ ನಾನು ವಿಡಿಯೋನ ರೆಡಿ ಮಾಡಿಬಿಟ್ಟು ಮತ್ತೆ ಅಪ್ಲೋಡ್ ಮಾಡ್ತೀನಿ ಅಪ್ಕಮಿಂಗ್ ವ್ಲಾಗ್ಸ್ ಅಲ್ಲಿ. ಇಲ್ಲಿ ನೀವು ಸದ್ಯಕ್ಕೆ ಮಾಡ್ಬೇಕಾಗಿರುವಂತ ಕೆಲಸ, ನಿಮ್ಮ ವ್ಯಕ್ತಿಯ ಮುಖಾನ ನೆನ್ಸ್ಕೊಳ್ಳಿ, ಇಲ್ಲಾಂದ್ರೆ ಒಂದು ತ್ರೀ ಟೈಮ್ಸ್ ಅವರ ಹೆಸರನ್ನ ರಿಪೀಟ್ ಮಾಡ್ಕೊಳ್ಳಿ. ನಾನಿಲ್ಲಿ ಐದ್ ಕಾರ್ಡನ್ನ ತೆಗಿತಾ ಇದ್ದೀನಿ. ನನ್ನ ಇಷ್ಟ ದೈವಗಳನ್ನು ನೆನ್ಸ್ಕೊಂಡು, ರಾಯರು ಮತ್ತೆ ಆಂಜನೇಯ ಸ್ವಾಮಿಗಳು, ಅಮ್ಮನವ್ರನ್ನ ನೆನ್ಸ್ಕೊಂಡು ಕಾರ್ಡ್ನ ತೆಗಿತಾ ಇದ್ದೀನಿ. ನೀವು ನಿಮ್ಮ ಇಷ್ಟ ದೈವಗಳನ್ನ ನೆನಪಿಸ್ಕೊಳ್ಳಿ. ವಿಡಿಯೋ ಇನ್ ಕೇಸ್ ರೆಸಿನೇಟ್ ಆಗಿಲ್ಲ ಅಂದ್ರೆ ಒಂದು ಜನರಲ್ ರೀಡಿಂಗ್ ತರ ನೋಡಿ ಎಂಜಾಯ್ ಮಾಡಿ. ಅಂಡ್ ಒಂದೊಂದ್ಸರಿ ಶಫಲ್ ಮಾಡೋಕ್ಕಿಂತ ಮುಂಚೆ ಕಾರ್ಡ್ಸ್ಗಳು ಪಾಪಪ್ ಆಗಿ ಮೇಲ್ಗಡೆ ಬಂದು ಬೀಳತ್ತೆ. ಸೊ ಅಂತ ಕಾರ್ಡ್ಗಳಲ್ಲಿ ತುಂಬಾ ಮೆಸೇಜಸ್ ಇರುತ್ತೆ, ಜಾಸ್ತಿ ಮೆಸೇಜು. ಬಟ್ ಇವತ್ತಿನ ಒಂದು ಶಫ್ಲಿಂಗ್ ಅಲ್ಲಿ ಆ ತರ ಕಾರ್ಡ್ಸ್ ಏನು ಪಾಪಪ್ ಆಗಿ ಬೀಳಲಿಲ್ಲ, ನಾನೇ ತೆಗಿತಾ ಇದ್ದೀನಿ. ಒಂದೊಂದ್ಸರಿ ತೆಗಿಯುವಾಗ್ಲೂ ಡಬಲ್ ಕಾರ್ಡ್ಸ್ಗಳು ಬಂದ್ಬಿಡ್ತವೆ ಹೊರಗಡೆ. ಸೊ ಆವಾಗ ನಾನು ಅದೆರಡು ಕಾರ್ಡ್ಗಳನ್ನು ಹೇಳ್ಬೇಕಾಗತ್ತೆ, ಒಂದಕ್ಕೊಂದು ಅಂಟ್ಕೊಂಡು ಕಾರ್ಡ್ಗಳು ಬರುತ್ತೆ. ಸೊ ಆವಾಗ ಎರಡು ಕಾರ್ಡಲ್ಲಿ ಏನ್ ಮೆಸೇಜ್ ಇದೆ ಅಂತ ಹೇಳ್ಬೇಕಾಗತ್ತೆ. ಸದ್ಯಕ್ಕೆ ಐದ್ ಕಾರ್ಡ್ ತೆಗಿಯೋಣ. ಇನ್ ಕೇಸ್ ಲಾಸ್ಟ್ ಕಾರ್ಡಲ್ಲಿ ಕ್ಲಾರಿಟಿ ಸಿಕ್ಕಿಲ್ಲ ನಿಮ್ಮ ಸಮಸ್ಯೆಗೆ ಅಂತ ಹೇಳಿದ್ರೆ, ನನಗೆ ಫೀಲ್ ಆಯ್ತು ಅಂದ್ರೆ ಆ ತರ ನಾನು ಡೆಫಿನೆಟ್ಲಿ ಇನ್ನೊಂದು ಕಾರ್ಡನ್ನ ತೆಗೆದ್ಬಿಟ್ಟು ಅದ್ರ ಮುಖಾಂತರ ನಿಮಗೆ ಕ್ಲಾರಿಟಿ ಕೊಡೋದಕ್ಕೆ ಟ್ರೈ ಮಾಡ್ತೀನಿ. ಯೂನಿವರ್ಸ್, ಏಂಜಲ್ಸ್ ಮತ್ತೆ ದೇವರು, ಇವರೆಲ್ಲರಿಂದ ನಮಗೆ ಏನೊಂದು ಮೆಸೇಜು ಸಿಗ್ತಾ ಇದೆ ಅಂತ ಹೇಳಿ ನೋಡೋಣ. ಸದ್ಯದ ನಿಮ್ಮ ಪರಿಸ್ಥಿತಿಗೆ ನಿಮ್ಮ ಒಂದು ಪರ್ಸನ್ ಥರ್ಡ್ ಪಾರ್ಟಿ ಸಿಚುವೇಶನ್ ಅಲ್ಲಿ ಎಷ್ಟು ಹ್ಯಾಪಿ ಆಗಿದ್ದಾರೆ, ಎಷ್ಟು ಖುಷಿ ಆಗಿದ್ದಾರೆ, ಆ ಒಂದು ಥರ್ಡ್ ಪಾರ್ಟಿ ಇವ್ರನ್ನ ಯಾವ ತರ ಟ್ರೀಟ್ ಮಾಡ್ತಿದ್ದಾರೆ, ಇವರ ಒಂದು ಜೀವನ ಯಾವ ತರ ಹೋಗ್ತಿದೆ, ಎಲ್ಲದನ್ನು ಈ ರೀಡಿಂಗ್ ಅಲ್ಲಿ ನೋಡೋಣ. ಡೆಫಿನೆಟ್ಲಿ ಇದೊಂದು ತುಂಬಾ ಇಂಟ್ರೆಸ್ಟಿಂಗ್ ಆಗಿರೋ ಟಾಪಿಕ್, ಎಲ್ಲೂನು ಮಿಸ್ ಮಾಡದೆ ಎಂಡ್ವರೆಗೂ ನೋಡಿ. ಸೊ The high priestess ಬಂದಿದೆ. ಖಂಡಿತವಾಗ್ಲೂ ಈ ವ್ಯಕ್ತಿ ಥರ್ಡ್ ಪಾರ್ಟಿ ಸಿಚುವೇಶನ್ ಅಲ್ಲಿ ಇದ್ದಾರೆ. ನಿಮ್ಗೋಸ್ಕರ ಈ ವ್ಯಕ್ತಿ, ಅವ್ರಿಗೋಸ್ಕರ, ಸಾರಿ, ಈ ವ್ಯಕ್ತಿ ನಿಮ್ಮನ್ನ ಬಿಟ್ಟು ಹೋಗಿರೋದು ಇಲ್ಲಿ ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ. ಅಂಡ್ ತುಂಬಾನೇ ವಿಷಯಗಳನ್ನ ನಿಮ್ಮಿಂದ ಸೀಕ್ರೆಟಿವ್ ಆಗಿ ಇಟ್ಟಿರೋದು, ಹೈಡ್ ಮಾಡಿ ಇಟ್ಟಿರೋದು ಇಲ್ಲಿ ಕಾಣಿಸ್ತಾ ಇದೆ. ಮೇ ಬಿ ಈ ಒಂದು ವ್ಯಕ್ತಿನೂ ಕೂಡ ಇವರು ನಿಮಗೆ ಗೊತ್ತಿಲ್ಲದೆ ಇರೋ ತರ ಇಟ್ಟಿರೋದು ಕೂಡ ಇದೆ. ಅಂಡ್ ಈ ವ್ಯಕ್ತಿ ಲೇಡಿ ಥರ್ಡ್ ಪಾರ್ಟಿ ಸಿಚುವೇಶನ್ ಯಾರಿದ್ದಾರೆ, ಆ ಒಂದು ಲೇಡಿ ಕೂಡ ತುಂಬಾನೇ ಡಾಮಿನೇಟಿಂಗ್, ತುಂಬಾ ಕಂಟ್ರೋಲಿಂಗ್ ಆಗಿರೋರು ಅಂಡ್ ಸ್ವಲ್ಪ ಸ್ಪಿರಿಚುವಲಿ ಸ್ಟ್ರಾಂಗ್ ಆಗಿರೋರು, ಯಾರೂನು ಅವರ ಹತ್ರಕ್ಕೆ ಹೋಗದೆ ಇರೋ ತರ ಬೌಂಡ್ರಿನ ಎಳ್ಕೊಂಡಿರೋದು ಇಲ್ಲಿ ಕಾಣಿಸ್ತಾ ಇದೆ. ಅಂಡ್ ನಿಮ್ಮ ವ್ಯಕ್ತಿನೂ ಕೂಡ, ನಿಮ್ಮ ವ್ಯಕ್ತಿಯನ್ನು ಕೂಡ ಈ ಒಂದು ಥರ್ಡ್ ಪಾರ್ಟಿ ಕಂಟ್ರೋಲ್ ಮಾಡ್ತಿರೋದು, ಅವ್ರ ಅಂಡರ್ ತಗೊಂಡಿರೋದು, ಅವ್ರು ಹೇಳಿರೋ ತರ ಕೇಳಬೇಕು, ಅವ್ರು ಹೇಳೋ ತರ ಕೇಳಬೇಕು, ಆ ತರ ಮಾಡ್ಕೊಂಡಿರೋದು ಕೂಡ ಇಲ್ಲಿ ಕಾಣಿಸ್ತಾ ಇದೆ. ಈ ಒಂದು ರಿಲೇಶನ್ಶಿಪ್ ಅಲ್ಲಿ ಅವರು ಯಾವ ಥರ್ಡ್ ಪಾರ್ಟಿ ಸಿಚುವೇಶನ್ ಅಲ್ಲಿ ಹೋಗಿದ್ದಾರೆ, ಆ ಒಂದು ರಿಲೇಶನ್ಶಿಪ್ ಅಲ್ಲಿ ತುಂಬಾನೇ ಥಿಂಗ್ಸ್ ಹೈಡ್ ಮಾಡಿ ಇಟ್ಟಿರೋದು, ತುಂಬಾನೇ ಮೆನಿ ಥಿಂಗ್ಸ್ are hidden ಅಂತ ಹೇಳ್ತಾರಲ್ಲ, ಆ ತರ ತುಂಬಾ ವಿಷಯಗಳು ಹೈಡ್ ಮಾಡಿ ಇಟ್ಟಿರೋದು ಇಲ್ಲಿ ಕಾಣಿಸ್ತಾ ಇದೆ. ಅಂಡ್ ಮೇ ಬಿ ನಿಮ್ಮ ಪರ್ಸನ್ ಈ ಹೈ ಪ್ರೀಸ್ಟಸ್ ಅಂದ್ರೆ ಲೈಕ್ ಈ ಒಂದು ಪರ್ಸನ್ಗೋಸ್ಕರ ನಿಮ್ಮ ಒಂದು ರಿಲೇಶನ್ಶಿಪ್ನ ಕಟ್ ಮಾಡ್ಕೊಂಡು ಹೋಗಿರ್ಬೋದು. ಮೇ ಬಿ ನಾನು ಅಲ್ಲಿ ಹೋದ್ರೆ ಚೆನ್ನಾಗಿರ್ತೀನಿ, ನಾನು ಈ ರಿಲೇಶನ್ಶಿಪ್ ಅಲ್ಲಿ ಇದ್ರೆ ತುಂಬಾ ಚೆನ್ನಾಗಿರ್ತೀನಿ ಅಂತ ಅನ್ಕೊಂಡು ತುಂಬಾನೇ ಅಸ್ಯೂಮ್ ಮಾಡ್ಕೊಂಡು ತುಂಬಾ ಏನೇನೋ ಅನ್ಕೊಂಡು ಹೋಗಿದ್ರು ಅಂತ ಅನ್- ಅಂತ ಅನ್ಸತ್ತೆ. ಬಟ್ ಅಗೇನ್ ಇಲ್ಲಿ ಆ ಥರ ಲೈಕ್ ಏನೋ ಆ ಥರ ಇಲ್ಲ. ಈ ಪರ್ಸನ್ಗೆ, ನಿಮ್ಮ ಒಂದು ಪರ್ಸನ್ಗೆ ಈ ವ್ಯಕ್ತಿನೇ ಕಂಟ್ರೋಲ್ ಮಾಡಿ ಇಟ್ಕೊಂಡಿರೋದು ಇಲ್ಲಿ ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ. ಆ, ನಿಮ್ಮ ವ್ಯಕ್ತಿನೂ ಅಷ್ಟೇ ಈ ಒಂದು ರಿಲೇಶನ್ಶಿಪ್ ಅಲ್ಲಿ ತುಂಬಾ ವಿಷಯಗಳನ್ನ ಮುಚ್ಚಿಟ್ಟಿದ್ದಾರೆ ನಿಮ್ ಬಗ್ಗೆ. ನಿಮ್ಮಿಂದ ಮುಚ್ಚಿಟ್ಟಿರುವಂತ ಪ್ರಯತ್ನಗಳು, ಮುಚ್ಚಿಡುವಂತ ಪ್ರಯತ್ನಗಳು ಆಗಿರ್ಬೋದು. ಈ ವ್ಯಕ್ತಿ ಯಾರು ಅಂತ ಗೊತ್ತಾಗದೆ ಇರೋದು, ಇವರನ್ನ ಎಲ್ಲೂ ತೋರಿಸದೇ ಇರುವಂತ ಪ್ರಯತ್ನ ಮಾಡಿರ್ಬೋದು, ಅಥವಾ ಯಾರಿಗೂ ಅವ್ರನ್ನ ರೀಚ್ ಆಗದೆ ಇರೋ ತರ ಆ ಒಂದು ಆ, ಇದು ಮೇಂಟೈನ್ ಮಾಡ್ತಿರ್ಬೋದು. ಅಂಡ್ ತುಂಬಾನೇ ಥಿಂಗ್ಸ್ಗಳು ಇಲ್ಲಿ ಕಣ್ಣಿಗೆ ಕಾಣಿಸ್ದೇ ಇರುವಂತ ಥಿಂಗ್ಸ್ಗಳು ತುಂಬಾನೇ ಇದೆ. ಸೊ ಈ ವ್ಯಕ್ತಿ ಬಗ್ಗೆ ಏನಾದರೂ ತಿಳ್ಕೊಬೇಕಂದ್ರೆ ನೀವು ಖಂಡಿತವಾಗ್ಲೂ ತುಂಬಾ ಜಾಸ್ತಿ ಜನದ ಹತ್ರ ನೀವು ಮಾತುಕತೆ ಮಾಡಬೇಕು, ಅವ್ರ ಬಗ್ಗೆ ಇನ್ನೂ ಜಾಸ್ತಿ ವಿಷಯಗಳನ್ನ ತೆಗೆಸ್ಬೇಕಾಗತ್ತೆ. ಸೊ ತುಂಬಾನೇ ಕಷ್ಟ ಇದೆ ಇಲ್ಲಿ. ಅಂಡ್ ಆಲ್ಸೋ ಇಲ್ಲಿ ನಿಮ್ಮ ಪರ್ಸನ್ ಏನ್ ಅನ್ಕೊಂಡು ಹೋಗಿದ್ರಲ್ಲ ಆ ಥರ ಒಂದು ಸಿಚುವೇಶನ್ ಇಲ್ಲಿ ಓಡ್ತಾ ಇಲ್ಲ. ಕಂಟ್ರೋಲಿಂಗ್ ತಗೊಳ್ತಾ ಇದ್ದಾರೆ ಆ ಥರ್ಡ್ ಪಾರ್ಟಿ. ತುಂಬಾ ಖುಷಿಯಾಗಿರ್ತೀನಿ ನಾನು, ಆರಾಮಾಗಿರ್ತೀನಿ ಅಂತ ಅನ್ಕೊಂಡು ಹೋದ್ರಲ್ಲ, ಡೆಫಿನೆಟ್ಲಿ ಆ ಥರ ಇಲ್ಲ. ಇವರ ಫಿನಾನ್ಸ್ ಇರ್ಬೋದು, ಕೆರಿಯರ್ ಇರ್ಬೋದು, ಎಲ್ಲದನ್ನು ಹ್ಯಾಂಡಲ್ ಇವರೇ ಒಂದು ಕಂಟ್ರೋಲ್ ಮಾಡ್ತಿರೋ ಥರ ಕಾಣಿಸ್ತಿದೆ. ಸೊ ನೀನು ಇಷ್ಟನ್ನೇ ಮಾಡಬೇಕು, ಇಷ್ಟನ್ನೇ ದುಡಿಬೇಕು, ಹಿಂಗಿದ್ರೆ ಮಾತ್ರ ನಾವು ಚೆನ್ನಾಗಿರ್ತೀವಿ, ಇದೇ ಥರ ಜಾಬ್ ಮಾಡಬೇಕು ನೀನು, ನಮ್ಮ ಸ್ಟೇಟಸ್ನ ಮೇಂಟೈನ್ ಮಾಡ್ಕೋಬೇಕು, ಈ ಥರ ಎಲ್ಲ ಒಂದು ಕಂಟ್ರೋಲಿಂಗ್ ಕಾಣಿಸ್ತಾ ಇದೆ. Because high priestess ಬಂದು ಸ್ವಲ್ಪ ಸ್ಪಿರಿಚುವಲ್ ಸ್ಟ್ರಾಂಗ್ ಆಗಿರ್ತಾರೆ. ನಾವು ಇದೇ ತರ ಲೈಫ್ ಲೀಡ್ ಮಾಡಬೇಕು ಅಂತಲೂ ಕೂಡ ಎಕ್ಸ್ಪೆಕ್ಟ್ ಮಾಡ್ತಿರ್ತಾರೆ. And at the same time ಅವರು ತುಂಬಾ ವಿಷಯಗಳನ್ನ ಹೈಡ್ ಮಾಡಿ ಕೂಡ ಇಟ್ಕೊಂಡಿರ್ತಾರೆ. ಅವ್ರನ್ನ ಅವ್ರಿಗೆ ಸದ್ಯಕ್ಕೆ ಯಾರನ್ನು ರೀಚ್ ಮಾಡ್ಕೊಂಡ್ ಮಾಡಕ್ಕೆ ಬಿಡೋದು ಇಲ್ಲ ಅವರು, ಆ ತರ ಒಂದು ಪರ್ಸನ್. ಇನ್ನು ನೆಕ್ಸ್ಟ್ ಕಾರ್ಡ್ ಬಂದ್ಬಿಟ್ಟು ಏಟ್ ಆಫ್ ಸೋರ್ಡ್ಸ್ ಬಂದಿದೆ. ಏಟ್ ಆಫ್ ಸೋರ್ಡ್ಸ್ ಬಂದ್ಬಿಟ್ಟು ಒಂದು ಟ್ರ್ಯಾಪ್ಡ್ ಕಾರ್ಡ್. ಅಂದ್ರೆ ನಿಮ್ಮ ಒಂದು ಪರ್ಸನ್, ನಿಮ್ಮ ಒಂದು ಪರ್ಸನ್ ಯಾರಿದ್ದಾರಲ್ಲ ಅವರು ನಿಮ್ಮನ್ನ ಬಿಟ್ಟು ಹೋದ್ಮೇಲೆ ಈ ಒಂದು ರಿಲೇಶನ್ಶಿಪ್ ಅಲ್ಲಿ ನಾನು ತುಂಬಾ ಚೆನ್ನಾಗಿರ್ತೀನಿ ಅಂತ ಅನ್ಕೊಂಡು ಹೋದ್ರಲ್ಲ, ಅವರಿಗೆ ಸದ್ಯದ ಪರಿಸ್ಥಿತಿಲಿ ಆ ಲೇಡಿ ಏನಿದಾರಲ್ಲ ಅವರು ಸರಿಯಾಗಿ ಟ್ರ್ಯಾಪ್ ಮಾಡಿ ಇಟ್ಟಿದ್ದಾರೆ. ಓಕೆನಾ? ಈ ರಿಲೇಶನ್ಶಿಪ್ ಅಲ್ಲಿ ಅವರು ಅಷ್ಟೊಂದು ಹ್ಯಾಪಿಯಾಗಿಲ್ಲ. ಅಂಡ್ ಅವರಿಗೆ ಯಾವ ತರ ಅನ್ನಿಸ್ತಾ ಇದೆ ಅಂದ್ರೆ ಮೆಂಟಲಿ ಸ್ಟಕ್ ಆಗಿದ್ದಾರೆ, ಫ್ರಸ್ಟ್ರೇಟ್ ಆಗಿದ್ದಾರೆ, ಸಿಚುವೇಶನ್ ಔಟ್ ಆಫ್ ಕಂಟ್ರೋಲ್ ಆಗಿದೆ ಅವ್ರದ್ದು. ಅವ್ರ ಸುತ್ತ ಜನ ಇದ್ರು ಕೂಡ ಅವರಿಗೆ ಯಾರೋ ನನ್ನ ಸುತ್ತ ಜನಗಳು ಇಲ್ಲ ಅನ್ನೋ ತರ ಒಂದು ಫೀಲಿಂಗ್ ಬರ್ತಾ ಇದೆ. ತುಂಬಾ ಸ್ಟ್ರಗ್ಲಿಂಗ್ ಆಗಿ ಹೋಗ್ತಾ ಇದೆ. ಅಂಡ್ ತುಂಬಾನೇ ಮೆಂಟಲಿ ಸ್ಟಕ್ ಆಗಿದ್ದಾರೆ. ರಿಲೇಶನ್ಶಿಪ್ ನ ಸರಿ ಮಾಡ್ಕೊಳ್ಳೋದಕ್ಕೆ ತುಂಬಾ ಟ್ರೈ ಮಾಡ್ತಿದ್ದಾರೆ, ಬಟ್ ಆಗ್ತಾ ಇಲ್ಲ. ಈ ಒಂದು ಥರ್ಡ್ ಪಾರ್ಟಿಯ ಒಂದು ಕಂಟ್ರೋಲಿಂಗ್ ಜಾಸ್ತಿ ಆಗಿದೆ ಅಂತ ಅನ್ಸುತ್ತೆ. ಫಿನಾನ್ಷಿಯಲಿನೂ ಇವರಿಗೆ ತುಂಬಾ ಕಂಟ್ರೋಲ್ ಮಾಡ್ತಿದ್ದಾರೆ, ಮೆಂಟಲಿ ಕಂಟ್ರೋಲ್ ಮಾಡ್ತಿದ್ದಾರೆ. ಅಂಡ್ ಅದರಿಂದ ಈ ವ್ಯಕ್ತಿಗೆ ಈ ತರ ಫೀಲ್ ಆಗ್ತಿರ್ಬೋದು. ಅಂಡ್ ಈ ಪರ್ಸನ್ ಏನಂದ್ರೆ ನಿಮ್ಮ ಪರ್ಸನ್ ಇವೊಂದು ಅವರು ಮೆಂಟಲಿ ಸ್ಟಕ್ ಆಗಿದ್ರು ಕೂಡ, ಫ್ರಸ್ಟ್ರೇಟ್ ಆಗಿ ಟಯರ್ಡ್ ಆಗಿದ್ರು ಕೂಡ ಈ ಥರ್ಡ್ ಪಾರ್ಟಿಯಿಂದ ಯಾರ ಹತ್ರನೂ ಅವರ ಒಂದು ಫೀಲಿಂಗ್ಸ್ ನ ಶೇರ್ ಮಾಡ್ಕೊಳ್ತಾ ಇಲ್ಲ. ಅಂಡ್ ಆಲ್ಸೋ ಅವರು ಅವರ ಫೀಲಿಂಗ್ಸ್ ನ ಶೇರ್ ಮಾಡ್ಕೊಳ್ಳೋದಕ್ಕೆ ರೆಡಿ ಕೂಡ ಇಲ್ಲ ಸದ್ಯದ ಪರಿಸ್ಥಿತಿಲಿ. ಹೇಳ್ಕೊಂಡ್ರೆ ನನ್ನ ಮೇಲೆ ಆಡ್ಕೊಳ್ಬೋದು, ನಗ್ಬೋದು, ನನ್ನನ್ನ ನಗೆ ಪಾಟ್ಲು ಮಾಡ್ಬೋದು ಅಂತ ಅವ್ರ ಮನ್ಸಲ್ಲಿ ಇರ್ಬೋದು ಮೋಸ್ಟ್ಲಿ. ಸೊ ಅದ್ರಿಂದನೂ ಕೂಡ ಈ ವ್ಯಕ್ತಿ ಯಾವ ವಿಷಯನೂ ಶೇರ್ ಮಾಡ್ಕೊಳ್ಳೋದಕ್ಕೆ ಇಷ್ಟಪಡ್ತಾ ಇಲ್ಲ. ಅಂಡ್ ಏನಂದ್ರೆ ಈ ವ್ಯಕ್ತಿ ಮೊದ್ಲಿನ ತರ ತುಂಬಾ ಫ್ರೀ ಆಗಿ ಆರಾಮಾಗಿ ಇಲ್ಲ, ಆ ತರ ಇರೋದಕ್ಕೆ ಆಗ್ತಾನೂ ಇಲ್ಲ, ಥರ್ಡ್ ಪಾರ್ಟಿ ಬಿಡ್ತಾನೂ ಇಲ್ಲ ಅಂತ ಅನ್ಸುತ್ತೆ. ತುಂಬಾನೇ ಟ್ರ್ಯಾಪ್ ಆಗಿರೋದು. ಈ ವ್ಯಕ್ತಿಗೆ ತುಂಬಾ ಟ್ರಾವೆಲ್ ಮಾಡ್ಬೇಕು ಅಂತ ಆಸೆ, ಬಟ್ ಎಲ್ಲೋ ಒಂದ್ ಕಡೆ ಯಾರ್ದೋ ಒಂದು ಕಂಟ್ರೋಲ್ ಅಲ್ಲಿ ಸಿಗಾಕೊಂಡು ಲೈಕ್ ನೀನ್ ಮಾಡ್ಬಾರ್ದು, ನಿನಗೆ ಕೆಲ್ಸ ಇದೆ ಅಲ್ವಾ ಆ ತರ ಹೇಳಿ ಅವ್ರನ್ನ ಮತ್ತೆ ಹಿಂದೆ ಹಿಡಿದು ಇರೋ ಕೆಲ್ಸಗಳು ಆಗ್ತಾ ಇದೆ. ಸೊ ಬೇಸಿಕಲಿ ಈ ವ್ಯಕ್ತಿಗೆ ತುಂಬಾ ಫ್ರೀ ಆಗಿರ್ಬೇಕು, ತುಂಬಾ ಆರಾಮಾಗಿರ್ಬೇಕು, ಎಲ್ಲರ ಜೊತೆ ಬೆರಿಬೇಕು, ಎಲ್ಲರ ಜೊತೆ ಮಾತುಕತೆ ಮಾಡ್ಬೇಕು ಅಂತ ಆಸೆ ಇದ್ರೂ ಕೂಡ ನಿಮ್ ಥರ್ಡ್ ಪಾರ್ಟಿಗೆ ಈ ಒಂದು ನಿಮ್ಮ ಒಂದು ಎಕ್ಸ್ಗೆ ಈ ಒಂದು ಥರ್ಡ್ ಪಾರ್ಟಿ ಆ ವಿಷಯಗಳನ್ನ ಮಾಡೋದಕ್ಕೆ ಬಿಡ್ತಾ ಇಲ್ಲ ಅಂತ ಅನ್ಸುತ್ತೆ. ಸೊ ಅದಕ್ಕೆ ಅವರು ಮೆಂಟಲಿ ಸ್ಟಕ್ ಆಗಿರುವಂತ ಒಂದು ಫೀಲಿಂಗ್ ಫೀಲ್ ಮಾಡ್ತಾ ಇದ್ದಾರೆ. ಅಂಡ್ ಫ್ರಸ್ಟ್ರೇಟ್ ಆಗಿದ್ದಾರೆ, ತುಂಬಾನೇ ಫ್ರಸ್ಟ್ರೇಟ್ ಆಗಿದ್ದಾರೆ. ಅವರು ಅನ್ಕೊಂಡು ಏನು ಹೋಗಿದ್ರಲ್ಲ ಆ ತರ ಈ ಒಂದು ಥರ್ಡ್ ಪಾರ್ಟಿ ಸಿಚುವೇಶನ್ ಇಲ್ಲ ಅವ್ರದ್ದು. ತುಂಬಾನೇ ಸ್ಟಕ್ ಆಗಿರೋ ಎನರ್ಜಿಗಳು ಕಾಣಿಸ್ತಾ ಇದೆ. ತುಂಬಾ ಟಯರ್ಡ್ ಕೂಡ ಆಗಿದ್ದಾರೆ. ಸೊ ತುಂಬಾ ಟಯರ್ಡ್ ಆಗಿರೋದು ಕೂಡ ಇಲ್ಲಿ ಡೆಫಿನೆಟ್ಲಿ ಕಾಣಿಸ್ತಾ ಇದೆ. ಇನ್ನು ಥರ್ಡ್ ಕಾರ್ಡ್ ಬಂದ್ಬಿಟ್ಟು the hang man ಬಂದಿದೆ. ಇಲ್ಲಿ ಬೇಸಿಕಲಿ ಈ ಪರ್ಸನ್ ಏನಾಗಿದ್ದಾರೆ ಅಂದ್ರೆ ತುಂಬಾ ಟಯರ್ಡ್ ಆಗಿದ್ದಾರೆ. ಅಂಡ್ ಕೆಲವೊಂದು ವಿಷಯಗಳಿಗೆ ಇವರು ಸರೆಂಡರ್ ಆಗ್ಬಿಟ್ಟಿದ್ದಾರೆ. ಅವ್ರ ಅವ್ರ ಕೈಯಲ್ಲಿ ಯಾವುದು ವಿಷಯಗಳಿಲ್ಲ, ನನ್ನ ಕೈಯಲ್ಲಿ ಏನು ಕಂಟ್ರೋಲ್ ಮಾಡೋದಕ್ಕಾಗ್ತಿಲ್ಲ ಅಂತ ಹೇಳಿ ಅವರು ಸದ್ಯದ ಪರಿಸ್ಥಿತಿಗೆ ಸರೆಂಡರ್ ಆಗಿರೋದು ಕಾಣಿಸ್ತಾ ಇದೆ.
ಥರ್ಡ್ ಪಾರ್ಟಿ ಕಂಟ್ರೋಲ್ ಮಾಡ್ತಿದ್ರು ಸಹ, ಅದೆಲ್ಲ ಅವರಿಗೆ ಗೊತ್ತಿದ್ರು ಸಹ, ಆ ಒಂದು ಪರ್ಸನ್, ನಿಮ್ಮ ಒಂದು ಪರ್ಸನ್ ಸರೆಂಡರ್ ಆಗಿದ್ದಾರೆ, let go ಮಾಡಿದ್ದಾರೆ. ಹೋದ್ರೆ ಹೋಗ್ಲಿ ಬಿಡು, ನನ್ನ ಲೈಫ್ ಇದೇ ತರ ಇರ್ಬೇಕಿತ್ತೇನೋ, ನನಗೆ ಇದಾಗ್ಬೇಕಿತ್ತೇನೋ, ಆಗಿದೆ, ನನ್ನ ಕರ್ಮ ನನಗೆ ಬ್ಯಾಕ್ ಟು ಬ್ಯಾಕ್ ಹೊಡಿತಾ ಇದೆ ಅಂತ ಹೇಳಿ ಅವರಿಗೆ ಅಂಡರ್ಸ್ಟ್ಯಾಂಡ್ ಆಗೋದಕ್ಕೆ ಸ್ಟಾರ್ಟ್ ಆಗಿದೆ. ಸೊ ಅದನ್ನ ಅವರು ಅಕ್ಸೆಪ್ಟ್ ಮಾಡ್ತಾ ಇದ್ದಾರೆ, let go ಮಾಡಿದ್ದಾರೆ ಆಲ್ರೆಡಿ. ಯಾವುದೋ ಒಂದು ವಿಷಯನ ಹಿಡ್ದಿಟ್ಕೊಳ್ಳೋಕೆ ನಿಮ್ಮನ್ನ ಅವರು ಬಿಟ್ಟಿರೋದು ಕಾಣಿಸ್ತಾ ಇದೆ ಡೆಫಿನೆಟ್ಲಿ. ಆ ಒಂದು ಬಿಟ್ಟಿದ್ರಲ್ಲ, like in order of ga gaining something he left something ಅಂತ ಏನೋ ಒಂದು ಬಿಟ್ಟಿದ್ದಾರೆ, let go ಮಾಡಿದ್ದಾರೆ. ಆ ಒಂದು ವಿಷಯದ ಸಲುವಾಗಿ ಅವ್ರ ಮನಸ್ಸಲ್ಲಿ ಕೊರಗಿದೆ. ಬಟ್ ಸ್ಟಿಲ್ ಅವರು ಇಲ್ಲ, ನಾನು ಜಾಸ್ತಿ ದಿನ ಲೈಕ್ ಹಿಡ್ದಿಟ್ಕೊಂಡಿದ್ರೆ ಕಷ್ಟ ಆಗ್ತಿತ್ತೇನೋ, ಅದಕ್ಕೆ ಬಿಟ್ಟಿದ್ದೀನಿ ಅನ್ನೋ ಫೀಲ್ ಕೂಡ ಮಾಡ್ತಿದ್ದಾರೆ. ಇವಾಗ ಬಿಟ್ಟು ಹೋದ್ರು ಕೂಡ ಥರ್ಡ್ ಪಾರ್ಟಿ ಸಿಚುವೇಶನ್ ಅಲ್ಲೂ ಕೂಡ ಅವರಿಗೆ ಅದೇ ಪ್ರಾಬ್ಲಮ್ ಹೋಗ್ತಾ ಇದೆ. ಅವರಿಗೆ ಥರ್ಡ್ ಪಾರ್ಟಿನ ಇಟ್ಕೊಳ್ಳೋದಕ್ಕೂ ಆಗ್ತಿಲ್ಲ, ಬಿಡೋದಕ್ಕೂ ಆಗ್ತಿಲ್ಲ. ತುಂಬಾನೇ ಹಿಂಸೆ ಪಡ್ತಿರೋದು ಇಲ್ಲಿ ಕಾಣಿಸ್ತಾ ಇದೆ, ಫ್ರಸ್ಟ್ರೇಟ್ ಆಗಿರೋದು ಕಾಣಿಸ್ತಾ ಇದೆ. ಅಂಡ್ ಅವರ ಮೇಲೆ ಯಾವ್ದಾದ್ರು ಒಂದು ಪರ್ಸನ್ ಲೈಕ್ ಇವನು ಟೈ ಡೌನ್ ಮಾಡೋದಕ್ಕೆ, ಹಿಡ್ದಿಡೋದಕ್ಕೆ, ನಮ್ಮ ಮೇಲೆ ಯಾರಾದ್ರೂ ಮಾಡೋದಕ್ಕೆ ಟ್ರೈ ಮಾಡಿದ್ರೆ ನಮಗೆ ಯಾವ ತರ ಫೀಲಿಂಗ್ ಫೀಲ್ ಆಗುತ್ತಲ್ಲ, ಅಯ್ಯೋ ಏನಾಗ್ತಾ ಇದೆ ಅಂತ ಹೇಳಿ, ನನಗೆ ಯಾಕೆ ಈ ತರ, ಅದೇ ಒಂದು ಸಿಚುವೇಶನ್ ಅಲ್ಲಿ ಇದ್ದಾರೆ ಇವರು. ಸೊ ಓಕೆನಾ? ಇವರು ಸದ್ಯದ ಪರಿಸ್ಥಿತಿಯಲ್ಲಿ is not happy, okay. ಆಮೇಲೆ ನಿಮ್ಮ ನೆನಪಿದ್ಯಾ ಅಂದ್ರೆ ಡೆಫಿನೆಟ್ಲಿ ಅವರು ನೆನಪಿಸ್ಕೊಳ್ತಿದ್ದಾರೆ ನಿಮ್ಮನ್ನ. ಅಂಡ್ ಇವರು ಹ್ಯಾಪಿ ಆಗದೆ, ಇನ್ ಕೇಸ್ ಇವರು ಹ್ಯಾಪಿ ಆಗಿದ್ರೆ ಮೋಸ್ಟ್ಲಿ ನೆನಪಿಸ್ಕೊಂತಿರ್ಲಿಲ್ಲ ಅಂತ ಅನ್ಸುತ್ತೆ. ಬಟ್ ಆದ್ರೆ ಅವರಿಗೆ ಟೈಮ್ ಇವಾಗ ಅವರು ನಿಮಗೆ ಏನ್ ಪಾಠ ಕಲ್ಸೋಗಿದ್ದಾರೆ ಆ ಪಾಠನ ಅವರಿಗೆ ಕಲ್ಸೋದಕ್ಕೆ ಸ್ಟಾರ್ಟ್ ಮಾಡಿದೆ. ಸೊ ಅದರಿಂದ ಈ ಪರ್ಸನ್ಗೆ ಕೆಲವೊಂದ್ಸರಿ ಹಳೇದೆಲ್ಲ ನೆನಪಾಗುತ್ತೆ ಅಂತ ಅನ್ಸುತ್ತೆ. ನಾನು ಏನ್ ಬಿಟ್ಕೊಟ್ಟೆ, ನಾನು ಯಾವ್ದನ್ ಪಡ್ಕೊಳಕ್ ಹೋಗಿ ಏನನ್ ಬಿಟ್ಕೊಟ್ಟೆ, ನಾನು ಯಾಕೆ ಈ ತರ ಕೆಲಸ ಮಾಡಿದೆ, ಇದೆಲ್ಲ ನೆನಪಿಸ್ಕೊಳ್ತಿದ್ದಾರೆ. But at the same time ಅವರು ಸಿಚುವೇಶನ್ಗೆ ಸರೆಂಡರ್ ಆಗಿರೋದು, ಎಷ್ಟೋ ವಿಷಯಗಳು ಅವ್ರ ಜೀವನದಲ್ಲಿ ತುಂಬಾ ಡಿಲೇ ಆಗ್ತಿದೆ. ಅವ್ರು ಏನ್ ಕೆಲಸ ಮಾಡಕ್ ಹೋದ್ರು ಕೂಡ ಡಿಲೇ ಡಿಲೇ ಡಿಲೇ, ಮೊದ್ಲಿನ ತರ ಎಲ್ಲ ಚೆನ್ನಾಗಾಗೋದು. ನಿಮ್ಮ ಒಂದು ರಿಲೇಶನ್ಶಿಪ್ ಅಲ್ಲಿ ಇದ್ದಾಗ ಲೈಕ್ ಸಪೋರ್ಟಿವ್ ಆಗಿದ್ರು ಅಂತ ಅನ್ಸುತ್ತೆ. ಬಟ್ ಇವಾಗ ಅವ್ರಿಗೆ ಯಾವ ಸಪೋರ್ಟು ಕಾಣಿಸ್ತಾ ಇಲ್ಲ. ಅವ್ರು ಮಾಡ್ಬೇಕು ಅಂದ್ರೆ ಮಾಡ್ಬೇಕು, ಆ ತರ ಒಂದು ಪ್ರೆಷರ್ ಇದೆ ಅನ್ಸುತ್ತೆ ಅವ್ರ ತಲೆ ಮೇಲೆ. ಸೊ ಕೆಲವೊಂದು ವಿಷಯಗಳು ಡಿಲೇ ಆಗ್ತಾ ಇದೆ. ಅಂಡ್ ರಿಲೇಶನ್ಶಿಪ್ ಅಲ್ಲಿ is not very happy. ಹೊರಗಡೆ ನಾನು ಹ್ಯಾಪಿ ಆಗಿದ್ದೀನಿ ಅನ್ನೋ ತೋರ್ಸ್ಕೊಳ್ಳೋ ಪ್ರಯತ್ನಗಳು ಮಾಡಿದ್ರು ಕೂಡ ಇಂಟರ್ನಲಿ the ಸೋಲ್ ಲೆವೆಲ್ಗೆಲ್ಲ ಹೋದ್ರೆ is really not happy. Surrender ಆಗಿರೋದು, let go ಮಾಡಿರೋದು, ಕೆಲವೊಂದು ಬಿಹೇವಿಯರ್ ಕೂಡ ಅವರು ಚೇಂಜ್ ಮಾಡ್ಕೊಬೇಕಾಗಿದೆ. ಸೊ ಇಲ್ಲಿ ತುಂಬಾ ಮೆಸೇಜಸ್ ಇದೆ ಇಲ್ಲಿ. ಅಂಡ್ ಥರ್ಡ್ ಕಾರ್ಡ್ ಬಂದ್ ಫೋರ್ತ್ ಕಾರ್ಡ್ ಬಂದ್ಬಿಟ್ಟು ಕ್ವೀನ್ ಆಫ್ ಕಪ್ಸ್ ಬಂದಿದೆ. ಕ್ವೀನ್ ಆಫ್ ಕಪ್ಸ್ ಬಂದ್ಬಿಟ್ಟು ಇದೊಂದು ನಿಮ್ಮ ಬಗ್ಗೆ ಯೋಚನೆ ಮಾಡ್ಕೊಂತಿರುವಂತ ಯೋಚನೆ ಮಾಡ್ತಿರುವಂತ ಕಾರ್ಡ್ ಇದು. ಸೊ ನಿಮ್ಮ ಜೊತೆಯಲ್ಲಿ ಕಳೆದಿರುವಂತ ಕ್ಷಣಗಳಿರ್ಬೋದು, ಟೈಮ್ ಇರ್ಬೋದು, ನಿಮ್ಮನ್ನ ಮಿಸ್ ಮಾಡ್ಕೊಂತಾ ಇರೋದು ಎಲ್ಲ ತೋರಿಸ್ತಾ ಇದೆ. ಅವರಿಗೆ ಇವಾಗ ರಿಯಾಲಿಟಿ, ನೀವು ಯಾವ ತರ ಪ್ರೀತಿ ತೋರಿಸ್ತಾ ಇದ್ರಲ್ಲ ಆ ಒಂದು ಇದು ಗೊತ್ತಾಗ್ತಿದೆ, ಆ ಒಂದು ವ್ಯಾಲ್ಯೂ ಗೊತ್ತಾಗ್ತಿದೆ, ನಿಮ್ಮ ಪ್ರೀತಿಯ ವ್ಯಾಲ್ಯೂ ಗೊತ್ತಾಗ್ತಿದೆ. ನಿಮ್ಮ ಪ್ರೀತಿ ನೀವು ಯಾವ ತರ ಒಂದು ನರಿಶಿಂಗ್ ಮಾಡ್ತಿದ್ರಿ, ನೀವು ಯಾವ ತರ ಒಂದು ತಾಯಿ ಪ್ರೀತಿನ ಕೊಡ್ತಾ ಇದ್ರಿ, ಎಲ್ಲದೂ ಗೊತ್ತಾಗ್ತಾ ಇದೆ ಇವಾಗ.
ಸೊ ಏನನ್ನ ಪಡ್ಕೊಳಕ್ ಹೋಗಿ ಇಂಥ ಒಂದು ಒಳ್ಳೆ ಪರ್ಸನ್ನ ನಾನು ಮಿಸ್ ಮಾಡ್ಕೊಂಡ್ನಲ್ಲ, ಇಷ್ಟು ಕೇರ್ ಮಾಡುವಂಥ ಪರ್ಸನು, ಇಷ್ಟು ಒಳ್ಳೆ ಪರ್ಸನು, ಎಲ್ಲದನ್ನು ಮಿಸ್ ಮಾಡ್ಕೊಂಡ್ನಲ್ಲ ಅಂತ ಹೇಳಿ ನೀವು ಒಂದು ನಿಮ್ಮ ಒಂದು ಎನರ್ಜಿ ನೋಡಕ್ ಹೋದ್ರೆ ನೀವು ಬೇಸಿಕಲಿ ತುಂಬಾ ಡೌನ್ ಟು ಅರ್ತ್ ಇರುವಂತ ಪರ್ಸನು ಅಂಡ್ ತುಂಬಾ ಜನಕ್ಕೆ ಹೆಲ್ಪ್ ಮಾಡೋದಕ್ಕೆ ಇಷ್ಟಪಡ್ತೀರಾ. ಕಷ್ಟ ಅಂತ ಯಾರಾದ್ರೂ ಹೇಳ್ಕೊಂಬಂದ್ರೆ ಬಹಳ ಬೇಗ ಕರಗ್ಬಿಟ್ಟು ಹೆಲ್ಪ್ ಮಾಡುವಂತ ಪರ್ಸನು ಅಂಡ್ ತುಂಬಾ ಎಂಪತಿ ತೋರಿಸುವಂತವ್ರು, ತುಂಬಾ ಪ್ರೀತಿ ಮಾಡ್ತೀರಾ ಮಕ್ಕಳಿಗೆ, ಆನಿಮಲ್ಸ್ಗೆಲ್ಲ ತುಂಬಾ ಪ್ರೀತಿ ಮಾಡುವಂತ ಪರ್ಸನು. ನಿಮ್ಮನ್ನ ಟ್ರಸ್ಟ್ ಮಾಡ್ಬೋದಿತ್ತು ಅವರು, ನೀವೊಂದು ಟ್ರಸ್ಟ್ ವರ್ತಿ ಇರುವಂತ ಪರ್ಸನು, ತುಂಬಾ ಕ್ರಿಯೇಟಿವ್ ಆಗಿದ್ದೀರಾ, ಅಟ್ the same time ತುಂಬಾ ಆನೆಸ್ಟ್ ಆಗಿರ್ತಿದ್ರಿ ರಿಲೇಶನ್ಶಿಪ್ ಅಲ್ಲಿ. ಅಂಡ್ ಮಕ್ಕಳು ಅಂದ್ರೆ ತುಂಬಾ ಇಷ್ಟ ಅಂತ ಅನ್ಸುತ್ತೆ. ನೀವು ಎಲ್ಲರಿಗೂ ಅಷ್ಟೇ, ನಿಮ್ಮ ಮುಂದೆ ಯಾವುದೇ ಒಂದು ಪರ್ಸನ್ ಬಂದ್ರು ಕೂಡ ಅವ್ರಿಗೂ ಮಕ್ಳ ತರಾನೇ ಪ್ರೀತಿ ತೋರಿಸ್ತೀರಾ. ನಿಮ್ಮನ್ನ ನಂಬಿ ಬಂದ್ರೆ ನೀವು ಯಾವುದೇ ಕಾರಣಕ್ಕೂ ಅವರ ಕೈ ಬಿಡಲ್ಲ. ಸೊ ಈ ತರ ಒಂದು ಮದರ್ಲಿ ಒಂದು ಮದರ್ ಒಂದು ಚೈಲ್ಡ್ನ ಯಾವ ತರ ಕೇರ್ ಮಾಡ್ತಾರಲ್ಲ, ಅದೇ ತರ ನೀವು ಎಲ್ಲಾ ಪರ್ಸನ್ಸ್ನು ಟ್ರೀಟ್ ಮಾಡ್ತಿದ್ರಿ, ಎಲ್ಲಾ ಪರ್ಸನ್ಸ್ನು ಕೇರ್ ಮಾಡ್ತಿದ್ರಿ, ಎಮೋಷ್ನಲಿ ಅವ್ರ ಜೊತೆ ಕನೆಕ್ಟ್ ಆಗ್ತಾ ಇದ್ರಿ, ಅವ್ರ ಕಷ್ಟ ಸುಖಗಳನ್ನ ಕೇಳ್ತಾ ಇದ್ರಿ, ಅವ್ರಿಗೆ ಸ್ಪಂದಿಸ್ತಾ ಇದ್ರಿ. ಸೊ ಈ ತರ ನೀವು ಕೂಡ ಸ್ಪಿರಿಚುವಲಿ ತುಂಬಾ ಸ್ಟ್ರಾಂಗ್ ಆಗಿದ್ದೀರಾ. ಸ್ಪಿರಿಚುವಲಿ ಗಾರ್ಡನ್ ಎಲ್ಲ ನಂಬೋದು, ಡೌನ್ ಟು ಅರ್ತ್ ಆಗಿರೋದು, ನಿಮ್ಮ ಸುತ್ತಮುತ್ತ ಏನ್ ಸಿಗುತ್ತೆ ಅದಕ್ಕೆ thanks ಹೇಳೋದು. ಈವನ್ ಒಂದ್ ಮರ, ಮರದಿಂದ ಗಾಳಿ ಬಂದ್ರು ಸಹ ಮರಕ್ಕೆ thanks ಹೇಳೋದು, ನೋಡಪ್ಪ ಈ ಮರ ಇರೋದ್ರಿಂದ ನಮ್ಮ ಮನೆ ತಣ್ಣಗಿದೆ, ಗಾಳಿ ಬರುತ್ತೆ ಚೆನ್ನಾಗಿ ಅಂತ ಹೇಳಿ ಮರಕ್ಕೆ ಒಂದು ಅಪ್ರಿಶಿಯೇಟ್ ಮಾಡೋದು, thanks thank ಕೊಡೋದು, ಆ ತರ ಒಂದು ಪರ್ಸನಾಲಿಟಿ ನಿಮ್ದು. ಸೊ ಈ ತರ ಒಂದು ಮದರ್ಲಿ ಕೇರಿಂಗ್ ಇರುವಂತ ಪರ್ಸನ್ನ ನಾನು ಬಿಟ್ ಬಂದಲ್ಲ ಆಚೆ ನಾನು ಅಂತ ಹೇಳಿ ಆ ಪರ್ಸನ್ಗೆ ಇವಾಗ ರಿಗ್ರೆಟ್ ಆಗ್ತಿದೆ, ಡೆಫಿನೆಟ್ಲಿ ರಿಗ್ರೆಟ್ ಆಗ್ತಿದೆ. Because ಒಂದನ್ನ ಕಳ್ಕೊಂಡ್ರೇನೆ ಇನ್ನೊಂದು, ಅದ್ ಅದನ್ನ ಕಳ್ಕೊಂಡ್ರೇನೆ ಲೈಕ್ ಬೆಲೆ ಏನು ಅಂತ ಗೊತ್ತಾಗೋದು. ಸೊ ಇವಾಗ ಕೂಡ ಅದೇ ಒಂದು ಸಿಚುವೇಶನ್ ನಡೀತಾ ಇದೆ ಈ ಪರ್ಸನ್ಗೆ. ನಿಮ್ಮ ಥರ್ಡ್ ಪ ನಿಮ್ಮ ಒಂದು ಪರ್ಸನ್ಗೆ ಥರ್ಡ್ ಪಾರ್ಟಿ ಯಾವಾಗ ಬಿಸಿ ಮುಟ್ಸೋದಕ್ಕೆ ಸ್ಟಾರ್ಟ್ ಮಾಡಿದ್ರಲ್ಲ, ಆವಾಗ ನಿಮ್ಮ ಒಂದು ನರಿಶಿಂಗ್ ಪ್ರೀತಿಯ ಬೆಲೆ ಗೊತ್ತಾಗ್ತಾ ಇದೆ. ಡೆಫಿನೆಟ್ಲಿ ಅವರು ನೀವು ಅಂದ್ಕೊಳ್ತಾ ಇರೋ ತರ ಖುಷಿಯಾಗಿದ್ದೀನಿ ಇಲ್ಲ, ತೋರ್ಸ್ಕೊಳ್ತಾ ಇದ್ದಾರೆ ಅಷ್ಟೇ. ಅಂಡ್ ಲಾಸ್ಟ್ ಕಾರ್ಡಲ್ಲಿ ದ ಸನ್ ಬಂದಿದೆ. ದ ಸನ್ ಬಂದ್ಬಿಟ್ಟು ಒಂದು ಹ್ಯಾಪಿ ಮೂಮೆಂಟ್ ಇರುವಂಥ ಕಾರ್ಡು, ಹ್ಯಾಪಿ ಹ್ಯಾಪಿ ಆಗಿರುವಂಥ ಒಂದು ಕಿಡ್ ರೆಪ್ರೆಸೆಂಟ್ ಮಾಡುವಂಥ ಕಾರ್ಡು, ಒಂದು ಕಿಡ್ ಎನರ್ಜಿನ ತೋರಿಸುವಂಥ ಕಾರ್ಡು. ಮೇ ಬಿ ನಿಮ್ಮ ಒಂದು ಪರ್ಸನ್ ಏನಿದಾರಲ್ಲ ಅವ್ರಿಗೆ ಎಷ್ಟೇ ಕಷ್ಟ ಬಂದರೂ ಕೂಡ, ಎಂಥದ್ದೇ ಒಂದು ಸಿಚುವೇಶನ್ ಬಂದರೂ ಕೂಡ ಅವರು ಹ್ಯಾಪಿಯಾಗಿನೇ ಅದನ್ನ ಎಕ್ಸೆಪ್ಟ್ ಮಾಡ್ತಾ ಇದ್ದಾರೆ. ಹ್ಯಾಪಿಯಾಗಿ ನಾನೇ ನನ್ನ ಸುತ್ತ ಏನೂ ಆಗ್ತಾ ಇಲ್ಲ, ನನಗೆ ಯಾರು ಕಂಟ್ರೋಲ್ ಮಾಡ್ತಿಲ್ಲ, ನಾನು ಚೆನ್ನಾಗೇ ಇದ್ದೀನಿ ಅಂತ ತೋರ್ಸ್ಕೊಳ್ಳೋ ಅಂತ ಪ್ರಯತ್ನಗಳು ಕೂಡ ಇಲ್ಲಿ ತುಂಬಾ ನಡೀತಾ ಇದೆ. ಆ್ಯಂಡ್ ಬೇಸಿಕಲಿ ಆ ಪರ್ಸನ್ ಸ್ವಲ್ಪ ಹ್ಯಾಪಿಯಾಗಿರುವಂಥ ಪರ್ಸನ್ನೇ. ಆ್ಯಂಡ್ ನಿಮ್ಮ ಜೊತೆ ಕಳೆದಿರುವಂಥ ಹ್ಯಾಪಿ ಮೂಮೆಂಟ್ಸ್ನು ಕೂಡ ಇಲ್ಲಿ ಲೈಕ್ ನೆನಪಿಸ್ಕೊಳ್ತಾ ಇರ್ಬೋದು ಈ ಪರ್ಸನು, ಅಯ್ಯೋ ಮಿಸ್ ಮಾಡ್ಕೊಂಡಲ್ಲ ಇದೆಲ್ಲದನ್ನು ಅಂತ ಹೇಳಿ. And at the same time ಅವ್ರ ಸುತ್ತಮುತ್ತ ಇರೋ ಜನ ಅವ್ರನ್ನ ತುಂಬಾ ಇದ್ ಮಾಡ್ತಾ ಇದ್ದಾರೆ, ಜಡ್ಜ್ಮೆಂಟ್ ಮಾಡ್ತಾ ಇದ್ದಾರೆ. ನೋಡಪ್ಪ, ಮೊದಲು ಚೆನ್ನಾಗಿದ್ದ, ಇವಾಗ ಎಲ್ಲದನ್ನು ಬಿಟ್ಬಿಟ್ಟು ಈ ತರ ಟ್ರ್ಯಾಪ್ ಆಗಿದ್ದಾನೆ ಅಂತ ಹೇಳಿ ಅಂತ ಇದ್ರೆ ಡೆಫಿನೆಟ್ಲಿ ಅವರು ಅವ್ರು ಯಾರ ಮಾತನ್ನು ಕೇಳಿಸ್ಕೋತಿಲ್ಲ, ಅವ್ರು ಯಾರ ಮಾತನ್ನು ಕೇರ್ ಮಾಡ್ತಿಲ್ಲ. ನಾನು ತುಂಬಾ ಚೆನ್ನಾಗಿದ್ದೀನಿ ಅಂತಾನೆ ತೋರ್ಸ್ಕೊಳ್ಳೋಂಥ ಪ್ರಯತ್ನಗಳನ್ನ ಮಾಡ್ತಾ ಇದ್ದಾರೆ. And at the same time ಈ ಪರ್ಸನ್ ತುಂಬಾ ಹಾರ್ಡ್ ವರ್ಕಿಂಗ್ ಇದ್ದಾರೆ. ಕೆಲಸ ಕಾರ್ಯ ಅಂತ ಬಂದಾಗ, ಕೆರಿಯರ್ ಅಂತ ಬಂದಾಗ ತುಂಬಾ ಹಾರ್ಡ್ ವರ್ಕ್ ಮಾಡ್ಬಿಟ್ಟು ಸ್ಟೆಬಿಲಿಟಿನ ತಗೊಳಕ್ಕೆ ಟ್ರೈ ಮಾಡ್ತಿದ್ದಾರೆ. ಫಿನಾನ್ಷಿಯಲಿ ಸ್ಟೇಬಲ್ ಆಗಿರ್ಬೇಕು ಅಂತ ಅನ್ಕೊಳ್ತಿದ್ದಾರೆ. ಕೆಲವೊಂದು ಕೆಲಸ ಕಾರ್ಯಗಳಲ್ಲಿ ಇವ್ರಿಗೆ ಸ್ವಲ್ಪ ಸಕ್ಸಸ್ ಸಿಗುವಂಥದ್ದು ಕಾಣಿಸ್ತಾ ಇದೆ. ಅವ್ರು ಏನು ಎಫರ್ಟ್ ಹಾಕ್ತಾರಲ್ಲ, ಅವರ ಎಫರ್ಟ್ಗೆ ಒಂದು ಸಕ್ಸಸ್ ಕೂಡ ಸಿಗುವಂತ ಇದು ತೋರಿಸ್ತಾ ಇದೆ ಇಲ್ಲಿ. ಸೊ ಹೊರಗಿನ ಪ್ರಪಂಚಕ್ಕೆ ನಾನು ಚೆನ್ನಾಗಿದ್ದೀನಿ ಅಂತ ತೋರಿಸುವಂತ ಎಲ್ಲ ಪ್ರಯತ್ನಗಳು ಮಾಡ್ತಾ ಇದ್ದಾರೆ. ಬೇಸಿಕಲಿ ನಿಮ್ಮ ಒಂದು ಪರ್ಸನ್ ಒಬ್ಬ ಹ್ಯಾಪಿ ಪರ್ಸನ್, ಅಥವಾ ನಿಮ್ಮ ಒಂದು ಜೊತೆಯಲ್ಲಿ ಕಳೆದಿರುವಂತ ಕ್ಷಣಗಳನ್ನು ಕೂಡ ಅವರು ನೆನಪಿಸ್ಕೊಳ್ಬೋದು, ನೆನಪಿಸ್ಕೊಳ್ತಾ ಇರ್ಬೋದು. ಎಷ್ಟು ಹ್ಯಾಪಿ ಆಗಿತ್ತು, ಎಷ್ಟು ಆರಾಮಾಗಿದ್ವಿ ನಾವು, ಎಷ್ಟು ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡ್ತಿದ್ವಿ. ಇನ್ ಕೇಸ್ ಫಸ್ಟ್ ಲವ್ ಎಲ್ಲ ಆಗಿತ್ತು ಅಂದರೆ ಡೆಫಿನೆಟ್ಲಿ ಅವರು ನನ್ ನಿಮ್ಮನ್ನು ತುಂಬ ಒಂಥರ ಸನ್ ಥರ, ಸನ್ ಎನರ್ಜಿ ಇರುವಂಥ ಕ ಇದು ಆ ಥರ ನೆನ್ ಇದು ಮಾಡ್ಕೊಳ್ತಾ ಇರ್ತಾರೆ. ಆ್ಯಂಡ್ ಇವನ್ the sun card ಅಂದರೆ ಯಾವುದೋ ಒಂದು ವಿಷಯ ಗೊತ್ತಾಗಿ ಈ ರಿಲೇಶನ್ಶಿಪ್ಪು ಬ್ರೇಕ್ ಬ್ರೇಕಪ್ ಆಗಿರೋದು ಕೂಡ ಕಾಣಿಸ್ತಾ ಇದೆ. ಅಂದರೆ ಯಾವುದೋ ಒಂದು ವಿಷಯ ಬೆಳಕಿಗೆ ಬಂದ್ಬಿಟ್ಟು ರಿಲೇಶನ್ಶಿಪ್ಪು ಬ್ರೇಕಪ್ ಆಗಿರ್ಬೋದು. ಸೊ ಅದನ್ನು ಕೂಡ ಅವ್ರ ಮನಸ್ಸಲ್ಲಿ ಇದೆ, ಅದನ್ನು ಕೂಡ ನೆನಪಿಸ್ಕೊಳ್ತಾ ಇದ್ದಾರೆ. ಏನೋ ಒಂದು ಕಾರಣಗಳಿಂದ, ಯಾರೋ ಏನೋ ಹೇಳಿರೋದ್ರಿಂದ ರಿಲೇಶನ್ಶಿಪ್ಪು ಕಟ್ ಆಗಿರುವಂಥದ್ದು. ಸನ್ ಅಂದರೆ ಲೈಕ್ ಯಾವಾಗಲೂ ಒಂದು ಸ್ವಲ್ಪ ಯಾವ್ದಾದ್ರು ಒಂದು ವಿಷಯ ಬೆಳಕಿಗೆ ಬರುತ್ತೆ ಅಂತ ಕಾಣುತ್ತೆ ಆ ಥರ. ಪರ್ಸ್ನಾಲಿಟಿ ವೈಸ್ ಹೇಳಕ್ ಹೋದ್ರೆ ಲೈಕ್ ತುಂಬ ಹ್ಯಾಪಿ ಆಗಿರೋದು, ಸಕ್ಸಸ್ಫುಲ್ ಆಗಿರೋದು, ಆ ಥರ ಪರ್ಸ್ನಾಲಿಟಿ. ಸೊ ಏನೋ ಒಂದು ವಿಷಯ ಬೆಳಕಿಗೆ ಕೂಡ ಬಂದಿರ್ಬೋದು, ಅದರಿಂದ ರಿಲೇಶನ್ಶಿಪ್ ಕಟ್ ಆಗಿರೋದು ಕೂಡ ಕಾಣಿಸ್ತಾ ಇದೆ. ಸೊ ಟೋಟಲ್ ಆಗಿ ಹೇಳ್ಬೇಕಂದ್ರೆ ಈ ಪರ್ಸನ್ ಇಂಟರ್ನಲಿ ಅವರು ತುಂಬಾ ಹ್ಯಾಪಿ ಆಗಿಲ್ಲ ಅಂದ್ರು ಹೊರಗಡೆಯಿಂದ ತೋರಿಸೋ ಎಲ್ಲ ಪ್ರಯತ್ನಗಳು ಚೆನ್ನಾಗಿದ್ದೀನಿ ಅಂತ ಪ್ರಯತ್ನಗಳನ್ನ ಮಾಡ್ತಾ ಇದ್ದಾರೆ. ಸೊ ಗೈಸ್, ಇದು ಇವತ್ತಿನ ರೀಡಿಂಗ್ ಆಗಿತ್ತು. ಹೋಪ್ಫುಲಿ ಈ ರೀಡಿಂಗ್ ನಿಮ್ಗೆ ಇಷ್ಟ ಆಯ್ತು ಅಂತ ಅನ್ಕೊಂಡು ರೀಡಿಂಗ್ನ ಮುಗಿಸ್ತಾ ಇದ್ದೀನಿ. ಇನ್ ಕೇಸ್ ಈ ವಿಡಿಯೋ ರೆಸೊನೇಟ್ ಆದ್ರೆ ದಯವಿಟ್ಟು ಕಮೆಂಟ್ ಮಾಡಿ, ಲೈಕ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಇನ್ ಕೇಸ್ ಆಗಿಲ್ಲ ಅಂದ್ರೆ ಒಂದು ಜನರಲ್ ರೀಡಿಂಗ್ ತರ ನೋಡಿ ಎಂಜಾಯ್ ಮಾಡಿ. ಮತ್ತೆ ಮುಂದೆ ಒಂದು ಒಳ್ಳೆ ಟಾಪಿಕ್ ಜೊತೆ ಇದೇ ತರ ಸಿಗೋಣ. Until that keep watching the Kannada Tarot channel. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗೋಣ. Until that, thank you so much.